Welcome back to my channel. ಸ್ನೇಹಿತರೆ, ಈ ದಿನವೇ ನಮಗೆ ವಾರಾಹಿ ದೇವಿಯ ನವರಾತ್ರಿಗಳು ಪ್ರಾರಂಭ ಆಗಿದೆ. ಸುಮಾರು ಜನ ವಾರಾಹಿ ನವರಾತ್ರಿಗಳು 9 ದಿನ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ಕೆಲಸದ ಒತ್ತಡ ಮತ್ತು ಅವ್ರದ್ದೇ ಆದ ಏನೋ ಕಾರಣಗಳು ಇರುತ್ತೆ. ಅದಕ್ಕೋಸ್ಕರ ತಪ್ಪದೆ ಕೆಲವೊಂದು ತುಂಬ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲೇನಾದರೂ ಸ್ವಲ್ಪ ತಪ್ಪಾದ್ರೂ ಬಹಳ ಕಷ್ಟಗಳನ್ನು ನಾವು ಎದುರಿಸಬೇಕಾಗುತ್ತೆ. ಅದರಿಂದ ಇದು ಭಯಪಡಿಸೋದು ಅಂತಲ್ಲ ಸ್ನೇಹಿತರೆ, ನಾವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಆ ತಾಯಿಯನ್ನು ತುಂಬ ಸರಳ ವಿಧಾನದಲ್ಲೇ ಆರಾಧನೆ ಮಾಡ್ತೀವಿ. ಆ 9 ದಿನಗಳು ದೀಕ್ಷೆ ತಗೊಂಡು ಮಾಡೋದು ತುಂಬ ಅಂದರೆ ತುಂಬ ಕಠಿಣವಾಗೂ ಇರುತ್ತೆ. ಅಷ್ಟೇ ಒಂದು ಸಮಯನ ನಾವು ಫಾಲೋ ಮಾಡಬೇಕಾಗುತ್ತೆ. ಅದನ್ನೆಲ್ಲ ಈ ಕೆಲಸಕ್ಕೆ ಹೋಗುವವರು ಅಥವಾ ನಾವು ಬೇರೆ ಏನೋ ನಮಗೆ ಇರುತ್ತೆ, ಆದರೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟೇ ಒಂದು ನಮಗೆ ಆ ತಾಯಿಯ ಆಶೀರ್ವಾದ ಕೂಡ ಬೇಕು ಅನ್ನೋರು ತಪ್ಪದೆ ಈ ದೀಪಾರಾಧನೆ ಮಾಡಬಹುದು. ನಾವು ಕೈ ಎತ್ತಿ ಮುಗಿದು ಆ ತಾಯಿಯನ್ನು, ತಾಯಿ ನಮಗೆ ನಮ್ಮ ಶಕ್ತಿಯ ಅನುಸಾರ ನಾವು ನಿಮ್ಮನ್ನು ಈ ರೀತಿ ಆರಾಧನೆ ಮಾಡ್ತಾ ಇದ್ದೀವಿ ತಾಯಿ, ನಿನ್ನ ಕೃಪೆ ಕಟಾಕ್ಷಗಳು ನಮ್ಮ ಮೇಲೆ ಇರಲಿ ಅಂತ ನಾವು ಯಾವಾಗ್ಲೂ ಕೈ ಎತ್ತಿ ಮುಗಿದು ಒಂದು ದೀಪ ಹಚ್ಚಿಬಿಟ್ರೆ ಸಾಕು ಸ್ನೇಹಿತರೆ. ನವರಾತ್ರಿಗಳು ಪೂಜೆ ಮಾಡಿ ನಾವು ಎಷ್ಟು ವಿಜೃಂಭಣೆಯಿಂದ ಆ 9 ದಿನಗಳು ಆರಾಧನೆ ಮಾಡ್ತೀವೋ ಅಷ್ಟೇ ಪ್ರತಿಫಲ, ಒಂದು ಫಲ ಅಂತ ಏನು ಹೇಳ್ತೀವಿ, ಆ ಫಲ ನಮಗೆ ತಪ್ಪದೇ ಆ ತಾಯಿ ಕಡೆಯಿಂದ ಸಿಗುತ್ತೆ. ಅದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನಿಲ್ಲಿ ತಿಳಿಸ್ತೀನಿ. ನೀವು ಏನಾದರೂ ನಿಮ್ಮ ಮನೆಗಳಲ್ಲಿ ಜಾಕಾಯಿ ಅಂದರೆ ಜಾಜಿಕಾಯಿ ಗ್ರಂಥಿಗೆ ಅಂಗಡಿನಲ್ಲಿ ತಪ್ಪದೇ ಸಿಗುತ್ತೆ. ಚಿಕ್ಕ ಮಕ್ಕಳು ಯಾರ ಮನೆಯಲ್ಲಿ ಇರುತ್ತೋ ಅವ್ರ ಮನೆಯಲ್ಲಂತೂ ಪಕ್ಕಾ ಇಟ್ಟೇ ಇರ್ತಾರೆ ಸ್ನೇಹಿತರೆ. ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೂ ನೀವು ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ಸಾಕು. ಈ ಜಾಜಿಕಾಯಿ ಅನ್ನೋದು ನಮಗೆ ತುಂಬ ಒಂದು ವಿಶೇಷವಾದ ವಸ್ತು ಆಗಿರೋದ್ರಿಂದ ಇದನ್ನು ಆಯುರ್ವೇದಿಕಲ್ಲೂ ಕೂಡ ತುಂಬ ಪ್ರಧಾನವಾಗಿ ಬಳಸ್ತಾರೆ. ಚಿಕ್ಕ ಮಕ್ಳಿಗೂ ಕೂಡ ಇದನ್ನು ಹರಿದು ಆ ಒಂದು ಲೇಪನ ಕುಡಿಸ್ತಾರೆ. ಅಷ್ಟು ಒಂದು ಶಕ್ತಿದಾಯಕವಾದ ಒಂದು ವಸ್ತು ಆಗಿರೋದ್ರಿಂದ ಈ ವಸ್ತುನ ನಾವು ದೀಪದಲ್ಲಿ ಹಾಕೋದು ನಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ, ಬಹಳ ಕಷ್ಟಗಳು, ಕಠಿಣ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದರೆ ಸ್ನೇಹಿತರೆ, ಎಷ್ಟೋ ವರ್ಷಗಳಿಂದ ಈ ಆಸ್ತಿ ವಿಚಾರಗಳು ವಿವಾದಗಳಲ್ಲಿ ಸಿಕ್ಕಾಕ್ಕೊಂಡಿದ್ರೆ, ಕೋರ್ಟು ಕಚೇರಿಗಳು ಅಲೀತಾ ಇದ್ದರೆ, ಇದನ್ನೆಲ್ಲ ನಾವು ಯಾವಾಗ ಮುಗಿಯುತ್ತಪ್ಪ, ನಮ್ಮ ಕೈಗೆ ನಮ್ಮ ಆಸ್ತಿ ಯಾವಾಗ ಸಿಗುತ್ತೆ, ನಮಗೆ ಒಂದು ಅಷ್ಟೋ ಇಷ್ಟೋ ಇದೆ, ನಮ್ಮ ಅಣ್ಣ ತಮ್ಮಂದಿರು ದಾಯಾದಿಗಳು ಕೋರ್ಟು ಕಚೇರಿಗೆ ಅಲಿಸ್ತಾ ಇದ್ದಾರೆ, ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಅಥವಾ ನಾವು ಸಾಲಗಳು ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ಮನೆ ಕಟ್ಟುವ ಆಸೆ ಇದೆ, ಬಾಡಿಗೆ ಮನೆಗಳಲ್ಲೇ ತುಂಬ ವರ್ಷಗಳಿಂದ ನಾವು ಇದ್ದೀವಿ, ಲೀಸ್ ಮನೆಯಲ್ಲಿದ್ದೀವಿ, ನಮಗೆ ಆ ಒಂದು ಬಾಡಿಗೆ ಮನೆಗಳಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಯಾಕೋ ಕಾಣ್ತಾ ಇಲ್ಲ, ತುಂಬ ಚೆನ್ನಾಗಿ ನಾವು ಎಲ್ಲರೂ ಸಮಾನವಾಗಿ ಇರಬೇಕು ನಮ್ಮ ಮಕ್ಕಳು ಅಂತಂದ್ಬಿಟ್ಟು ನಾವು ಬಟ್ಟೆಗಳ ತಿನ್ನೋದು ಅದೆಲ್ಲ ಕಟ್ಟಿ ಮಕ್ಕಳಿಗೆ ಒಂದು ಫ್ಯೂಚರ್ ಚೆನ್ನಾಗಿರಬೇಕು ಅಂತ ಓದಿಸಿದ್ವಿ. ಆದರೆ ಯಾಕೋ ಮಕ್ಕಳು ಸರಿಯಾಗಿ ಕೆಲಸಕ್ಕೆ ಹೋಗ್ತಾ ಇಲ್ಲ, ಹಾದಿ ತಪ್ತಾ ಇದ್ದಾರೆ. ಈ ರೀತಿ ನಾವು ತುಂಬ ಭಯದಲ್ಲಿ ಬದುಕ್ತಾ ಇರ್ತೀವಿ ಸ್ನೇಹಿತರೆ. ಅದು ಯಾವುದೇ ಆಗಿರಬಹುದು, ಅಥವಾ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದ್ದರೆ. ಯಾಕಂದರೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಈ ಹಣಕಾಸಿನ ಸಮಸ್ಯೆಗೆ ಯಾಕೆ ಅಷ್ಟು ವಿಶೇಷವಾಗಿ ವಾರಾಹಿ ದೇವಿಯನ್ನು ಆರಾಧನೆ ಮಾಡ್ತೀವಿ ಅಂದರೆ, ಪುರಾಣಗಳಲ್ಲಿ ಈ ವರಾಹ ದೇವರು ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಭೂಮಿಯನ್ನು ರಾಕ್ಷಸನು ಎತ್ಕೊಂಡೋಗಿ ಪಾತಾಳದಲ್ಲಿ ಎಲ್ಲೋ ಮುಚ್ಚಿಟ್ಕೊಂಡಿದ್ರು ಕೂಡ ಆ ಒಂದು ವರಾಹ ರೂಪನ ತಾಳಿ ತಗೊಂಡು ಬರೋದು, ಎತ್ಕೊಂಡು ಬಂದು ಭೂಮಿಯನ್ನು ಒಂದು ಸೇವ್ ಮಾಡೋದು, ಅದೆಲ್ಲ ಗೊತ್ತಿರುವಂಥದ್ದು ನಿಮಗೂ ಕೂಡ. ಅದಕ್ಕೆ ವಿಶೇಷವಾಗಿ ಯಾಕಂದರೆ ಹಂದಿಗೆ ಆ ಒಂದು ಇದಿರುತ್ತಂತೆ ಸ್ನೇಹಿತರೆ, ಆ ಒಂದು ಸ್ಮೆಲ್ಲು ಗೊತ್ತಾಗುತ್ತೆ. ಯಾವಾಗಲೂ ನಾವು ಅಬ್ಸರ್ವ್ ಮಾಡಬಹುದು, ನೀವು ನೋಡ್ತಾ ಇರಬಹುದು ಎಲ್ಲಾದ್ರೂ ಅದು ಕೆಳಗಡೆನೇ ಒಂಥರ ಒಂದು ಸ್ಮೆಲ್ ನೋಡ್ತಾ ಇರುತ್ತೆ. ಅಂದರೆ ಅಷ್ಟು ವಿಶೇಷವಾದ ಶಕ್ತಿ ಅದರಲ್ಲಿ ಇರುತ್ತೆ, ಅದರಿಂದನೇ ಆ ರೂಪ ತಾಳಿರೋದು. ಆ ತಾಯಿಯನ್ನು ನಾವು ಈ ವಿಶೇಷ ದಿನಗಳಲ್ಲಿ ಯಾವುದೇ ಒಂದು ನಮ್ಮ ಜೀವನದಲ್ಲಿ ಇನ್ಕಂಪ್ಲೀಟು ಅಂದಾಗ ಕೇಳಿಕೊಂಡಾಗ ಎಲ್ಲದಕ್ಕೂ ಒಂದು ದಾರಿ ಅನ್ನೋದು ಆ ತಾಯಿ ತೋರಿಸ್ತಾಳೆ. ಅದರಿಂದ ವಾರಾಹಿ ದೇವಿ ಬಂದು ತುಂಬ ಅಂದರೆ ತುಂಬ ಶಕ್ತಿದಾಯಕವಾದ ಮಹಾತಾಯಿ ಅಂತ ನಾವು ಕರೀತಾ ಇರೋದು. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ 5ನೇ ಸ್ಥಾನ. ಲಲಿತಾ ದೇವಿಯ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿದ್ದರೂ ಆರಾಧನೆ ಮಾಡಬಹುದು. ಯಾಕಂದರೆ ಲಲಿತಾ ದೇವಿಗೆ ಸೈನ್ಯಾಧಿಪತಿನೇ ವಾರಾಹಿಯಮ್ಮ, ಇದು ತುಂಬ ಜನಕ್ಕೆ ಗೊತ್ತಿರುವಂಥದ್ದು. ಆ ತಾಯಿಯ ನಾಮಗಳು ಹೇಳ್ಕೊಂಡ್ರು ನಿಮಗೆ ಅಷ್ಟೇ ಒಳ್ಳೆಯದಾಗುತ್ತೆ. ಈಗ ಈ ದೀಪದ ಬಗ್ಗೆ ಹೇಳ್ತಾ ಇದ್ದೆ ಸ್ನೇಹಿತರೆ. ನೀವು ಮಾಮೂಲಾಗಿ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ದೀಪ ಹಚ್ತೀರಾ, ಆ ದೀಪದಲ್ಲಿ ಒಂದೇ ಒಂದು ಜಾಜಿಕಾಯಿನ ಹಾಕಿ ಈ 9 ದಿನ ಮಾಡಿದಷ್ಟೇ ಫಲ ನಿಮ್ಮದಾಗುತ್ತೆ. ಪ್ರತಿನಿತ್ಯ ಕೂಡ ಈ ದಿನ ನಾವು ನೋಡಿದ್ವಿ, ನಮ್ಮ ಮನೆಯಲ್ಲಿ ಇಲ್ಲ, ಮತ್ತು ನಾವು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ನಿಮಗೆ ಸಂಶಯ ಬರಬಹುದು. ತೊಂದರೆ ಏನೂ ಇಲ್ಲ, ನಾಳೆ ತಗೊಂಡು ಬಂದು ನೀವು ಯಾವಾಗಲೂ ಹಚ್ಬಹುದು ಸ್ನೇಹಿತರೆ. ಯಾಕಂದರೆ ನಾವೇನು ಈ 9 ದಿನ ಮಾಡ್ತಾಯಿದ್ದೀವಿ ಅಂತ ಏನೂ ಇಲ್ಲ, ಆದರೆ ಆ ತಾಯಿಯನ್ನು ನಾವು ಆರಾಧನೆ ಮಾಡ್ತೀವಿ ನಮ್ಮ ಶಕ್ತಿಯ ಅನುಸಾರ ಅನ್ನೋರು ಈ ರೀತಿ ನೀವು ಫಾಲೋ ಮಾಡಿ ನೋಡಿ ಎಷ್ಟು ಶಕ್ತಿದಾಯಕವಾಗಿದೆ. ಇದನ್ನು ನೀವು ಅಕಸ್ಮಾತು 3 ದಿನ ಹಚ್ತೀವಿ ಅಥವಾ 5 ದಿನ ಹಚ್ತೀವಿ ಅನ್ನೋದಾದ್ರೂ ತೊಂದರೆ ಇಲ್ಲ, ಹಚ್ಚಬಹುದು, ಅಷ್ಟೇ ವಿಶೇಷವಾಗಿರುತ್ತೆ. ಇಲ್ಲಾಂದರೆ ಈ 9 ದಿನಗಳಲ್ಲಿ ಒಂದು ದಿನನಾದರೂ ನೀವು ಈ ರೀತಿ ಹಚ್ಚಿ ನೋಡಿ, ತುಂಬ ಅದ್ಭುತಗಳೇ ನಡೆಯುತ್ತೆ. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.